ಗುಂಡ್ಲುಪೇಟೆ ತಾಲೂಕಿನ ಹುಂಡಿಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಬೆಂಗಳೂರಿನ ಪ್ರತಿಷ್ಠಿತ ಆಕ್ವಿನ್ ಫೈನಾನ್ಸ್ ಸೆಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯು ತನ್ನ ಸಾಮಾಜಿಕ ಜವಾಬ್ದಾರಿ ಸಿಎಸ್ಆರ್ ಸಮಿತಿ ವತಿಯಿಂದ ಉಚಿತ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಮಾನವೀಯ ಕಾರ್ಯಕ್ಕೆ ಸಾಕ್ಷಿಯಾಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕವಾಗಿ ಒಂದರಿಂದ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಎಲ್ಲ ಮಕ್ಕಳಿಗೆ ಅತ್ಯುತ್ತಮ ಗುಣಮಟ್ಟದ ಶೈಕ್ಷಣಿಕ ಸಾಮಗ್ರಿಗಳು, ಅಂದರೆ ಪ್ರಾಕ್ಯೂಟ್ಗಳನ್ನು ಸಂಸ್ಥೆಯು ತುಂಬು ಹೃದಯದಿಂದ ವಿತರಿಸಿತು. ಮಕ್ಕಳ ಕಲಿಕೆಗೆ ಉತ್ತೇಜನ ನೀಡುವ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಆಕ್ವಿನ್ ಫೈನಾನ್ಸ್ ಸಂಸ್ಥೆಯ ಪ್ರತಿನಿಧಿಗಳಾದ ಅಸ್ಟೆನ್ ಥಾಮಸ್ ರವರು, ಶ್ರೀಮತಿ ರೇಷ್ಮಾ ರವರು, ಘಾಯಲ್ ರವರು, ಶ್ರೀ ಮೋಹನ್ ರವರು, ಶ್ರೀ ಅಪ್ಪಣ್ಣ ಮತ್ತು ವಿಜಯ್ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಜಂಗಲ್ ಲಾಡ್ಜ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀ ಕೃಷ್ಣರವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ಸಮಾಜಮುಖಿ ಕಾರ್ಯಕ್ಕೆ ಸ್ಥಳೀಯ ಆಡಳಿತ ಹಾಗೂ ಸಮಿತಿ ಸಂಪೂರ್ಣವಾದ ಬೆಂಬಲವನ್ನು ನೀಡಿತ್ತು. ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀ ಕಿರಣ್ ರವರು, ಕಾರ್ಯದರ್ಶಿಗಳಾದ ಶ್ರೀ ರವಿರವರು, ಬಿಲ್ ಕಲೆಕ್ಟರ್ ಆದ ಶ್ರೀ ಭೋಗಯ್ಯನವರು, ಶಾಲಾ ಮುಖ್ಯ ಶಿಕ್ಷಕಿ ಸುಮಾ ಬಜರಂಗಿರವರು, ಅತಿಥಿ ಶಿಕ್ಷಕರಾದ ಶ್ರೀ ಮಹಾದೇವ ಸ್ವಾಮಿರವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಸ್ವಾಮಿ ಮತ್ತು ಸದಸ್ಯರುಗಳಾದ ಶ್ರೀಮತಿ ಕಾಳಮ್ಮ, ಸುವರ್ಣ, ಸೌಮ್ಯ, ತೇಜು, ಮೈನಾರವರು ಉಪಸ್ಥಿತರಿದ್ದರು. ಹುಂಡಿಪುರ ಶಾಲೆಯ ಪರವಾಗಿ ಮತ್ತು ಎಸ್ಡಿಎಂಸಿ ಪರವಾಗಿ ಆಕ್ವಿನ್ ಫೈನಾನ್ಸ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಈ ಉದಾರ ನೆರವಿಗಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಾಯಿತು.
ಈಗ ಸರ್ಗಳು ಯಾವ.